ಎಂತ ಕಾಲ ಬಂತಪ್ಪ! ಮಾಡುವುದೇ ಕೆಟ್ಟದ್ದು, ಅಂತಹದ್ರಲ್ಲಿ ದುಡ್ಡಿಗಾಗಿ ಇನ್ನೂ ಕೆಟ್ಟದ್ದು ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುವಂತಾಗಿದೆ. ಧೂಮಪಾನ ಮಾಡುವುದೇ ಆರೋಗ್ಯಕ್ಕೆ ಹಾನಿಕರ ಎಂದು ತಿಳಿಸಿದ್ರು. ಇತ್ತೀಚಿನ ಯುವಕರುಗಳು ಎಪ್ಪತ್ತರಷ್ಟು ಕೆಟ್ಟ ಚಟಕ್ಕೆ ವ್ಯಸನಿಗಳಾಗಿರುವುದು ಆರೋಗ್ಯ ಇಲಾಖೆಯಿಂದ ಬೆಳಕಿಗೆ ಬಂದಿದೆ. ಪ್ರತಿಷ್ಠಿತ ಐಟಿಸಿ ಲಿಮಿಟೆಡ್ ಕಂಪನಿಯ ಕಿಂಗ್ ಸ್ಮಾಲ್ ಸಿಗರೇಟ್ ಬ್ರಾಂಡ್ಗಳನ್ನ ನಕಲಿ ಮಾರಾಟದ ಬಗ್ಗೆ ದೂರುಗಳು ಲಗತ್ತಿಸಿದ್ದು, ಇದರ ಅನ್ವಯ ಇಂದು ನಾಗವಲ್ಲಿ ಭಾಗದ ಶ್ರೀ ಭವಾನಿ ಟ್ರೇಡರ್ಸ್ ಅಂಗಡಿಗೆ ಸಂಸ್ಥೆಯ ಉಪವ್ಯವಸ್ಥಾಪಕರಾದ ವಿಜಯ್ ವಿಘ್ನೇಶ್ ತಂಡ ಆಗಮಿಸಿ ಪರಿಶೀಲಿಸಿದಾಗ ನಿಜವಾದ ಐಟಿಸಿ ಸಿಗರೇಟ್ ಪ್ಯಾಕ್ಗಳ ಪ್ರತಿ ಪ್ಯಾಕ್ನಲ್ಲಿ ಅನನ್ಯ ಸರಣಿ ಸಂಖ್ಯೆಗಳು ಹೊಂದಿರ್ತವೆ. ಆದರೆ ನಕಲಿ ಪ್ಯಾಕ್ಗಳು ಒಂದೇ ರೀತಿಯ ಸರಣಿ ಸಂಖ್ಯೆಗಳನ್ನು ಹೊಂದಿರುತ್ತವೆ. ಈ ಅಂಗಡಿಯಲ್ಲಿ ಪರಿಶೀಲಿಸಿದಾಗ ಸಿಗರೇಟ್ಗಳು ನಕಲಿ ಎಂಬುದು ಪತ್ತೆಯಾಗಿದ್ದು, K A zero two M L nine two zero one ನಂಬರಿನ ಮಾರುತಿ eco ಕಾರಿನಲ್ಲಿ ತುಂಬಿದ ಸಿಗರೇಟ್ ಗಾಡಿಯ ಸಮೇತ ವಶಕ್ಕೆ ಪಡೆದು ಹೆಚ್ಚುವರಿ ತನಿಖೆಗಾಗಿ ಮೂರು ಜನರನ್ನ ಬಂಧಿಸಿ ಕೂಲಂಕುಷವಾಗಿ ಹೆಬ್ಬೂರು ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಯಾರೇ ಕಾನೂನು ಬಾಹಿರ ಚಟುವಟಿಕೆಗಳನ್ನ ನಡೆಸಿದ್ರೆ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂಬುದೇ ಒತ್ತಾಯವಾಗಿದೆ.
ಕ್ಷೇತ್ರ ವಿಂಗಡಣೆ ಆಗ್ಬೇಕಂತ.